Hi friends, welcome to my channel. ನಾನು ನಿಮ್ಮ Chethana Gururaj. ಇವತ್ತು ಅಮ್ಮ ಫುಲ್ ತಿಂಡಿ ಎಲ್ಲ ಮಾಡ್ತಾಯಿದ್ರು ನಮಗೆ ಅಂತಲೇ. ರಜೆ ಮುಗಿಸ್ಕೊಂಡು ಇನ್ನು ಹೋಗ್ತೀವಲ್ಲ, ಹಾಗಾಗಿ ಮಕ್ಕಳಿಗೆ ಮಾಡಿಕೊಡೋಣ, ತೊಗೊಂಡು ಹೋಗ್ತಾರೆ ಅಂದ್ಬಿಟ್ಟು ಸ್ವೀಟ್ಸ್ ಮಾಡ್ತಾಯಿದ್ರು ಅಮ್ಮ. ಇನ್ನು ಅವರಿಬ್ಬರೇ ಇದ್ದಾಗ ಏನೂ ಮಾಡಲ್ಲ. ಇನ್ನು ಅಡುಗೆಯವ್ರದ್ದು ಅಷ್ಟೇ, ರೊಟ್ಟಿ ಮುದ್ದೆ ಆ ಥರನೇ. ಇನ್ನು ಎಲ್ಲ ಥರ ತಿಂಡಿನೂ ಕಡಿಮೆನೇ, ಇನ್ನು ನಾವಿರೋ ತನಕ ಅಷ್ಟೇ ಈ ಥರ ಎಲ್ಲ ಮಾಡೋದು. ಲಾಸ್ಟ್ ಟೈಮ್ ನಮಗೆ ಚಕ್ಕುಲಿ ಎಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು, ಬೆಣ್ಣೆ ಮುರುಕು ಅಂತ. ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಮಾಡಿದಾಗ ನಾನು ವೀಡಿಯೋ ಶೇರ್ ಮಾಡ್ತೀನಿ. ಇದು ಕೂಡ ನಾನು ರೆಸಿಪಿ ಫುಲ್ ಅಂದರೆ ಕ್ಯಾಪ್ಚರ್ ಮಾಡಿಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಬೇಗ ಬೇಗ ಮಾಡಿಕೊಂಡ್ರು. ನಾನು ಕೂಡ ಮಲಗಿದ್ದೆ ಸ್ವಲ್ಪ. ಆಮೇಲೆ ಸ್ಟಾರ್ಟ್ ಮಾಡೋಣ ಅನ್ನೋಷ್ಟೇ ಅವರಿಬ್ಬರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಹಾಗೆ ಕಂಟಿನ್ಯೂ ಮಾಡಿದೆ. ತುಂಬಾ ಟೇಸ್ಟಿಗೆ ಜ್ಯೂಸಿಯಾಗಿ ಬಂದಿತ್ತು. ಬಿಸಿ ಬಿಸಿಲಿ ಸ್ವಲ್ಪ ಆರಿದ್ಮೇಲೆ ನೀಟಾಗಿ ಆಗಿತ್ತು. ಅಂದರೆ ತುಂಬ ದಿನ ಇಟ್ಕೋಬೇಕು ಅಂತ ಸ್ವಲ್ಪ ಅಮ್ಮ ಪಾಕ ಗಟ್ಟಿಗೆ ತೆಗ್ದು ಮಾಡಿದರು. ತುಂಬಾ ಚೆನ್ನಾಗಾಗಿತ್ತು. ಇಲ್ಲಿ ಅಮ್ಮನಿಗೆ ನಾನು ಚೈತ್ರ ಮಾಡಿಕೊಡ್ತಾಯಿದ್ವಿ ಈ ಥರ. ಅಮ್ಮ ಮೇಲ್ಗಡೆ ಲೋ ಫ್ಲೇಮಲ್ಲಿ ಇದನ್ನು ಕರಿಬೇಕು, ಹಾಗಾಗಿ ಅಮ್ಮನೇ ಮಾಡ್ತಾಯಿದ್ರು. ಅವ್ರಿಗೂ ಏಜ್ ಆಗಿದೆ, ಬಟ್ ಇವೆಲ್ಲ ಮಾಡೋಕೆ ಅವ್ರಿಗೂ ಹಿಂಸೆ. ಆದರೂ ನಮಗೋಸ್ಕರ ಮಕ್ಳಿಗೋಸ್ಕರ ಅಂತ ಮಾಡ್ತಾರೆ, ಅದೇ ಖುಷಿ. ಮುಂಚೆ ಆಗಿದ್ರೆ ನಾವೆಲ್ಲ ರಜಕ್ಕೆ ಅಂತ ಊರಿಗೆ ಹೋಗ್ತಿದ್ವಿ ಅಜ್ಜಿ ಮನೆಗೆ. ಅವಾಗಂತೂ ತುಂಬ ಜನ ಇರ್ತಾಯಿದ್ವಿ. ಅಂದರೆ ಅಮ್ಮನಿಗೆ ಅಕ್ಕ ತಂಗಿಯರು 7 ಜನ ಇರೋದ್ರಿಂದ ಅವ್ರ ಮಕ್ಕಳೆಲ್ಲ ನಾವು ಸೇರ್ತಾಯಿದ್ವಿ ಅಂದ್ಬಿಟ್ಟು ಊರಿಗೆ ಅಮ್ಮ ಬರ್ಬೇಕಾದ್ರೆ ಯಾವಾಗಲೂ ಈ ಥರ ಬಾದುಷ ಇರ್ಬೋದು, ಇಲ್ಲಾಂದರೆ ಬಾದಾಮ್ ಪೂರಿ ಆ ಥರ ಎಲ್ಲ ಅಪ್ಪ ಅಮ್ಮ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ರು. ಮತ್ತು ಅವಾಗಂತೂ ನಮಗೆ ಅಂಗಡಿ ತಿಂಡಿ ಅಂತೂ ಜಾಸ್ತಿ ಕೊಡಿಸ್ತಾನೆ ಇರಲಿಲ್ಲ ಅಮ್ಮ. ಕೂಲ್ ಡ್ರಿಂಕ್ಸ್ ಇರ್ಬೋದು, ಮತ್ತು ಆಚೆ ತಿಂಡಿ ಏನೂ ಕೊಡಿಸ್ತಾ ಇರಲಿಲ್ಲ. ಮನೇಲೇ ಯಾವಾಗಲೂ ನಮ್ಮನ್ನ ಸ್ಕೂಲ್ ಕಳಿಸ್ಬಿಟ್ಟು ಮಧ್ಯಾಹ್ನ ಟೈಮ್ ಮಾಡ್ತಾಯಿದ್ರು. ಸ್ವೀಟ್ ಬಿಸ್ಕೆಟ್ ಇರ್ಬೋದು, ಖಾರ ಬಿಸ್ಕೆಟು, ಮತ್ತು ಚಕ್ಕುಲಿ, ಕೋಡ್ಬಳೆ ಅಂಥದ್ದೆಲ್ಲ ಮಾಡಿಡ್ತಾಯಿದ್ರು. ಈಗ ಅದನ್ನೆಲ್ಲ ನೆನೆಸ್ಕೊಂಡು ಮಾತಾಡ್ತಾ ಮಾಡ್ತಾ ಇದ್ವಿ, ಒಬ್ರಿಗೊಬ್ರು ಮಾತಾಡ್ತಾ. ಆಮೇಲೆ ರಜೆನೇ ಮುಗ್ದೋಯ್ತಲ್ಲ ಇಷ್ಟು ಬೇಗ ಅಂತಲೂ ಬೇಜಾರಾಗ್ತಾಯಿತ್ತು. ಹೆಂಗೆ ಆದರೂ ಅಷ್ಟೇ ಅಲ್ವಾ, ಎಷ್ಟೇ ದಿನ ನಾವು ಹೆಂಗೆ ಎಷ್ಟೇ ದೊಡ್ಡವರಾದರೂ ಅಮ್ಮನ ಮನೆ ಅಂದರೆ ಅಮ್ಮನ ಮನೆಯೇ ಅಲ್ವಾ. ಹೋಗ್ಬೇಕಾದ್ರೆ ಒಂಥರ ಏನೋ ಮನ್ಸಿಗೆ ಅಂದರೆ ಸಮಾಧಾನ ಇರಲ್ಲ, ಅಂದರೆ ಬೇಜಾರಿರುತ್ತೆ, ಒಂಥರ ದುಃಖ ಇರುತ್ತೆ, ಇದ್ದೇ ಇರುತ್ತೆ. ಅದು ಕಾಮನ್ ಎಲ್ರಿಗೂ, ಎಷ್ಟೇ ದೊಡ್ಡವರಾದ್ರೂ. ಹಾಗೆ ನಮಗೂ ಮಾತಾಡ್ತಾ ಇಷ್ಟು ಬೇಗ ರಜೆ ಮುಗೀತು ಅಂತ ಬೇಜಾರು ಮಾಡ್ಕೋತಾ ಇದ್ವಿ. ಏನೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ರಜಕ್ಕೆ ಬಂದೇ ಬರ್ತೀವಿ, ಮತ್ತೆ ಓಡಾಡ್ತಾನೆ ಇರ್ತೀವಿ ಅವಾಗವಾಗ. ಬಟ್ ಅವರಿಬ್ಬರೇ ಇರ್ತಾರೆ ಅಂತ ಬೇಜಾರು. ಫೋನಲ್ಲಂತೂ ದಿನಾ ಮಾತಾಡ್ತಾ ಇರ್ತೀವಿ. ಅಮ್ಮ ಅಂತೂ ನಮಗೆ ನಾವು ಮಾಡಲ್ಲ, ಬಟ್ ಅಮ್ಮ ಬೆಳಗ್ಗೆ ಸಂಜೆ ಅವರೇ ಮಾಡ್ತಾಯಿರ್ತಾರೆ. ಅದಕ್ಕೂ ಬೇಜಾರಿಲ್ಲ ಅವ್ರಿಗೆ ನಾವು ಮಾಡಲ್ಲ ಅಂತ, ಬಟ್ ಅವ್ರು ಮಾಡ್ತಾನೆ ಇರ್ತಾರೆ ನಮ್ಮಿಬ್ರಿಗೂ. ನಮ್ಮಕ್ಕ ಅಂತೂ ನಮ್ಮಮ್ಮನ ಹತ್ರ ಬಾಚಿಸ್ಕೋತೀವಿ, ನಾವು ಸ್ಕೂಲ್ ನೆನ್ಪು ಮಾಡ್ಕೋತಾಯಿದ್ವಿ. ಬಾಚಿದ ತಕ್ಷಣ ನನಗೆ ಸಂಜೆವರೆಗೂ ನೆಕ್ಸ್ಟ್ ಡೇ ಆದ್ರೂ ಚೆನ್ನಾಗಿರ್ತೈತಲ್ವ ಅಮ್ಮ ಅಂತ ಮಾತಾಡಿಕೊಂಡು ತಲೆಯೆಲ್ಲ ಬಾಚಿಸ್ಕೊಳ್ಳೋದು ಒಂಥರ ಮೆಮೊರಿ ಅದು. ಇಲ್ಲಿ ಬಂದರೆ ಅಮ್ಮನೇ ನಮಗೆ ಪ್ಯಾಂಪರ್ ಮಾಡ್ತಾರೆ ತುಂಬ. ಆಮೇಲೆ ಲಾಸ್ಟ್ ಆಟ ಆಡೋಣ ಈ ಥರ ಅಂದ್ಬಿಟ್ಟು ಚಿದು ಅಂತೂ ಈ ಸಲ ಕಟ್ಟಮಣೆ ಅಂತೂ ಜಾಸ್ತಿನೇ ಆಡ್ತಾಯಿದ್ದ. ಹಾಗೆಯೇ ನಾವು ಇನ್ನೇನು ರಜಾ ಮುಗಿಸ್ಕೊಂಡು ಹೋಗ್ತೀವಿ, ಜಾಸ್ತಿ ಆಟ ಆಡೋಣ ಅಂತ ಇದ್ದಲ್ಲಿ ಈ ಸಲ ಅಂತೂ ತುಂಬಾ ಆಟ ಆಡಿದ್ವಿ ಅಮ್ಮನ ಜೊತೆ ಅಂತೂ. ನಾಲ್ಕು ಜನ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಆಟ ಆಡಿದ್ವಿ, ಖುಷಿ ಆಯಿತು. ಒಂಥರ ಮೆಮೊರಿ ತುಂಬಾ ಚೆನ್ನಾಗಿ ಕ್ರಿಯೇಟ್ ಆಯಿತು ಈ ವರ್ಷ ಅಂತೂ. ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಹಾಗೆ ಅಲ್ವಾ. ಆಮೇಲೆ ಕೈ ತುತ್ತೆಲ್ಲ ತಿನ್ನಿಸ್ಕೊಂಡ್ವಿ ರಾತ್ರಿ. ಒಂಥರ ಚೆನ್ನಾಗಿತ್ತು, ಒಂಥರ ಮೆಮೊರೇಬಲ್ ಆಗಿತ್ತು. ಮಾತಾಡ್ತಾ, ಜಗಳ ಆಡ್ತಾ, ಕಾಲು ಎಳೀತಾ ಹೇಗೆ ಮುಗಿಯುತ್ತೆ ಅಂತ ರಜೆನೇ ಗೊತ್ತಾಗಲ್ಲ. ಎಲ್ಲೇ ಸುತ್ತಿದ್ರು ಏನೇ ಮಾಡಿದ್ರು ಒಂಥರ ಏನೋ ಅಂತ ಅನಿಸುತ್ತೆ. ಲಾಸ್ಟ್ ಲಾಸ್ಟ್ ಹೋಗ್ತಾ ಹೋಗ್ತಾ ರಜೆನೇ ಮುಗ್ದೋಯ್ತಲ್ಲಪ್ಪ, ಮತ್ತೆ ಮತ್ತೆ ನಮ್ಮ ನಮ್ಮ ಮನೆಗೆ ಹೋಗ್ಬೇಕಲ್ಲಪ್ಪ ಅಂತ ಅನಿಸ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಬರ್ತೀವಿ ರಜಕ್ಕೆ. ಎಲ್ಲರಿಗೂ ಹೀಗೆ ಅನಿಸುತ್ತಲ್ವ. ಮತ್ತು ಚೈತ್ರ ಹೊರಟ್ಲು ಬೇಗನೆ, ನಾವೂ ಹೊರಡಬೇಕು, ಅವರೂ ಹೊರಡ್ತಾಯಿದ್ರು. ಅವರು ಇನ್ನೂ ಸ್ಕೂಲೆಲ್ಲ ಇದಾಗುತ್ತೆ, ಅವ್ನಿಗೆ ಇನ್ನೂ 1 ವೀಕ್ ರಜೆ ಇತ್ತು. ಬಟ್ ಅವಳು ಬೇಗನೆ ಹೊರಡ್ತಾಯಿದ್ಲು. ಅವಳು ಆ್ಯನಿವರ್ಸರಿ ಕೂಡ ಇದೆ, ಮತ್ತು ಸ್ಕೂಲ್ದು ಬುಕ್ಸು ಮತ್ತು ಯೂನಿಫಾರ್ಮ್ಸ್ ಎಲ್ಲ ಈಸ್ಕೋಬೇಕು ಅಂದ್ಬಿಟ್ಟು ಹೋಗ್ತಾಯಿದ್ಲು. ಎಷ್ಟೇ ಜಗಳ ಆಡ್ತಾರೆ ಅವರು, ಚಿದು ಇರ್ಬೋದು, ಚೈತ್ರ, ನಾನು ಎಲ್ಲ ಜಗಳ ಆಡ್ತೀವಿ. ಬಟ್ ಹೋಗೋ ಟೈಮ್ಗೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಲ್ವಾ. ಅವಳು ಅದೇ ಬೇಜಾರು ಮಾಡ್ಕೋತಾ ಇದ್ಲು. ಮುದ್ದು ಮಾಡಿ ಸಖತ್ತಾಗಿ ಮಾತು ಅಂದರೆ ತುಂಬ ಚೆನ್ನಾಗಿ ಮಾತಾಡಿಸಿ ಮುದ್ದು ಮಾಡಿ ಹೇಳ್ತಾಯಿದ್ಲು, ಆರಾಮಾಗಿರು, ಸ್ಕೂಲ್ಗೆ ಹೋಗು, ಚೆನ್ನಾಗಿರು ಅಂತೆಲ್ಲ ಹೇಳ್ಕೊಡ್ತಾಯಿದ್ಲು. ಇವನು ಅಷ್ಟೇ ಚೆನ್ನಾಗಿ ಮಾತಾಡ್ತಾಯಿದ್ರು ಇಬ್ಬರೂ ಹೋಗೋ ಟೈಮ್ಗೆ. ಏನೂ ಮಾಡೋಕ್ಕಾಗಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೆ ಜಗಳ ಆಡಿದ್ರು. ಮತ್ತು ನಾವು ಅಕ್ಕ ತಂಗಿರೇ, ಅವರು ಅಣ್ಣ ತಂಗಿನೇ, ಏನೂ ಅನಿಸಲ್ಲ. ಆ ಟೈಮ್ ಬೇಜಾರಾಗುತ್ತಷ್ಟೇ, ಬಟ್ ಅದು ಕಾಮನ್, ಅದು ನಾವು ಹಾಗೆ ಆಡ್ತಾಯಿದ್ವಿ ಚಿಕ್ಕವರಿದ್ದಾಗ. ಬಟ್ ಇವರು ಅಷ್ಟೆಲ್ಲ ಆಡ್ತಾಯಿರಲಿಲ್ಲ. ಬಟ್ ಭಯ ಇರ್ತು ನಮಗೆ ಅಮ್ಮ ಅಪ್ಪ ಅಂತ, ಇವರು ಹೆದ್ರ್ಕೋತಾರೆ. ಬಟ್ ಜಾಸ್ತಿನೇ ಮುದ್ದೆಲ್ಲ ಇದೆಯಲ್ಲ, ಹಾಗಾಗಿ ನಮ್ಮನ್ನ ಬೇರೆಯವ್ರ ಹತ್ರ ಆಡ್ತಾರೆ, ನಮ್ಮ ಹತ್ರನೇ ತಾನೇ ಹೀಗೆಲ್ಲ ಆಡಬೇಕು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ನೋಡಿ ಎಷ್ಟು ಬ್ಯಾಗೆಲ್ಲ ಎತ್ಕೊಡೋದು, ಹೆಲ್ಪ್ ಮಾಡೋದೆಲ್ಲ ಮಾಡ್ತಾಯಿದ್ಲು, ಹೊರಡ್ತಾ ಇದ್ದಾರೆ ಅಂದ್ಬಿಟ್ಟು. ಅವಳಿಗೆ ತುಂಬಾ ಬೇಜಾರಾಯಿತು, ತುಂಬಾ ಅಳ್ತಿದ್ಲು. ಈ ಸುಮ್ಮನೆ ಇದ್ಲು ಹೋಗೋ ತನಕ, ಹೊರಟ ಮೇಲಂತೂ ತುಂಬಾ ಅತ್ಲು, ತುಂಬಾ ಹಠ ಮಾಡಿದ್ಲು. ಪ್ಲೀಸ್ ದೇವರೇ ಕಳಿಸು ಕಳಿಸು ಅಂತೆಲ್ಲ ಹಠ ಮಾಡಿದ್ದಾಳೆ ಅಮ್ಮನ ಹತ್ರ. ನಾನಿಲ್ಲಿ ಬಿಡೋಣ ಅಂತ ಬಸ್ ಹತ್ರ ಬಂದೆ, ಬಸ್ ಸ್ಟ್ಯಾಂಡ್ಗೆ. ಇಲ್ಲಿಂದ ಟ್ರೈನ್ಗೆಲ್ಲ ಬಸ್ಗೆ ಹೋಗ್ತೀನಿ ಅಂತಂದ್ರು, ಯಾವ್ದು ಸಿಗುತ್ತೆ ಅಂತ. ಬಟ್ ಅಪ್ಪನೇ ಅಂದರು ಮಧ್ಯಾಹ್ನ ಟೈಮ್ ಬಸ್ ಚೆನ್ನಾಗಿ ಸಿಗುತ್ತೆ, ಅಂದರೆ ಬಸ್ ರಶ್ ಇರಲ್ಲ, ಬಾ, ನಾನು ಅಲ್ಲಿ ಬಸ್ ಹತ್ರ ಟಿಕೆಟ್ ತೊಗೊಂಡಿರ್ತೀನಿ ಅಂತ ಹೇಳಿದ್ರು. ಇಲ್ಲಿಂದ ಅವ್ರು ಹೊರಟರು. ತುಂಬಾ ಬೇಜಾರಾಯಿತು ನನಗಂತೂ. ಕಳಿಸ್ಬಿಟ್ಟು ಬರಬೇಕಾದಂತೂ ಸಖತ್ ಬೇಜಾರಾಗೋಯಿತು. ಅಯ್ಯೋ ಮನೆಯೆಲ್ಲ ಇನ್ನು ಖಾಲಿ ಖಾಲಿ ಅಂತ. ಆಮೇಲೆ ಬೇಜಾರಾದ ತಕ್ಷಣ ನಾನು ಮನೆಗೆ ಹೋದ್ಮೇಲೆ ಅಂದ್ಕೊಂಡೆ, ಬೇಡ ನಾವು ಇವತ್ತು ಹೋಗೋದು ಬೇಡ, ನೆಕ್ಸ್ಟ್ ಡೇ ಹೋಗೋಣ, ಏನು ಅಮ್ಮನೂ ಬೇಜಾರು ಮಾಡ್ಕೋತಾರೆ, ಮತ್ತು ನಂಗೆ ಸ್ವಲ್ಪ ಯಾಕೋ ಹುಷಾರಿರಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ಹೋಗೋಣ ಅಂತ ನಾವು ಇದು ಮಾಡಿದ್ವಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.